ನೋಡ್ರಿ ಇದು ಅತ್ಯಂತ ಸ್ಪಷ್ಟ ಕೇಂದ್ರ ಸರ್ಕಾರ ಯಾರದೇ ಇರಲಿ ಅದು ಯು ಪಿ ಎ ಸರ್ಕಾರ ಇರಲಿ ಎನ್ ಡಿ ಎ ಸರ್ಕಾರ ಇರಲಿ ರಾಜ್ಯ ಸರ್ಕಾರದವರು ಪ್ರಸ್ತಾವನೆಯನ್ನು ತಗೊಂಡೋಗಿ ಹೋಗ್ಬೇಕು ಅಲ್ಲಿ ಕುತ್ಕೊಂಡು ಮಾತಾಡಬೇಕು ಅಲ್ಲಿ ಇದ್ದವ್ರ ಜೊತೆಗೆ ಸರಿಯಾದಂತಹ ಸಂಬಂಧ ಇಟ್ಕೋಬೇಕು ಈ ಮನುಷ್ಯನಿಗೆ ದುರಹಂಕಾರ ಕಡ್ರಿ ಈ ಮಾತು ಕೇಳಿದ್ರೆ ಯಾರ್ಯಾರು ಕೆಲಸ ಮಾಡಬೇಕು ಇವ್ರ ಜೊತೆಗೆ ಅಂತ ಅನಿಸ್ತದ ದುರಹಂಕಾರಕ್ಕೋಸ್ಕರ ಯಾವ ಫೈಲನ್ನು ಕೂಡ ಒಂದು ಚೀಟಿ ಬರೆಯೋದಪ್ಪ ಓಸಿ ಚೀಟಿ ಚೀಟಿಗಾದ್ರು ಬೆಲೆ ಇರ್ತಾವ ಒಂದ್ ರೂಪಾಯಿ ಎಂಬತ್ತು ರೂಪಾಯಿ ಓ ಓಸಿ ಚೀಟಿಗಾದ್ರೂ ಬೆಲೆ ಇರ್ತಾವ ಸಿದ್ದರಾಮಯ್ಯ ಬರೆದಿರೋ ಗೆ ಇಷ್ಟು ದುರಹಂಕಾರದ ಸಿಗ್ನೇಚರ್ ಆಗ್ತಾರ ಅವರು ಆ ಲೆಟರ್ ನೋಡಬಾರದು ಅಂತ ಅನ್ಸುತ್ತೆ ಅಷ್ಟರ ಮಟ್ಟಿಗೆ ದುರಹಂಕಾರ ನಿಮ್ಮ ಅಪ್ಪಂದ ಆಸ್ತಿ ನಾವು ಕೊಟ್ಟಿರೋ ದುಡ್ಡಿಗೆ ಲೆಕ್ಕ ಕೊಡ್ರಿ ಕೇಂದ್ರ ಸರ್ಕಾರದಿಂದ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಕೊಟ್ಟಿದೀವಲ್ಲ ನೀವು ಯಾರು ನಮ್ಮ ತೆರಿಗೆ ನಮ್ಮ ಹಕ್ಕು ದೇವರ ಗುಡಿಯಾಗಿ ಕುತ್ಕೊಂಡು ಹೇಳ್ತಾ ಇದ್ರಿ ಈ ದೇಶದಲ್ಲಿ ತೆರಿಗೆ ಕೊಡ್ತಕ್ಕಂತ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಜನ ಹಿಂದೂಗಳು ನಮ್ ದುಡ್ಡು ತಗೊಂಡೋಗಿ ಮಸೀದಿಗೆ ಕೊಟ್ರಿ ಅಲ್ಲಿ ಚರ್ಚಿಗೆ ಕೊಟ್ರಿ ನಾವು ಕೇಳ ಕೇಳಬೇಕು ಬೇಡ ನಾಳೆ ಕೊಟ್ಟಿರೋ ತೆರಿಗೆ ನಮ್ಗೆ ಕೊಡ್ಲಿ ನಮ್ಮ ಹಳ್ಳಿಯಲ್ಲಿ ಇನ್ನೂ ಕೂಡ ಎಷ್ಟೋ ದೇವಸ್ಥಾನಗಳು ಹಾಳು ಬಿದ್ದಾವೆ ಅದಕ್ಕೆ ಕೊಡ್ಲಿಕ್ಕೆ ನಮ್ಮ ಹತ್ರ ಕೆ ರಾಜ್ಯ ಸರ್ಕಾರದ ಹತ್ರ ಇವತ್ತು ಮಸೀದಿಗೆ ದುಡ್ಡು ಕೊಡ್ತಾರೋ ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೆ ಇವತ್ತು ದುಡ್ಡು ಕೊಡ್ತಾರೋ ನಮ್ ದೇವರೇನು ಅಪರಾಧ ಮಾಡಿದಾನೆ ನಾವು ಹಿಂದೂಗಳು ಕೊಟ್ಟಿರ್ತಕ್ಕಂಥ ಟ್ಯಾಕ್ಸ್ ಬಿಸ್ನೆಸ್ ಮ್ಯಾನ್ಗಳು ನಮ್ಮ ಇಂಡಸ್ಟ್ರಿ ನಮ್ಮವ್ರದೇ ಇದೆ ಕೃಷಿಕರು ನಮ್ಮವರೇ ಜಾಸ್ತಿ ಇದಾರೆ ನಾವು ಕೊಟ್ಟಿರೋ ತೀರ್ವೆ ನಾವು ಕೊಟ್ಟಿರೋ ಟ್ಯಾಕ್ಸ್ ಇದ್ರ ಮೇಲೆ ಸರ್ಕಾರ ನಡೀತಾ ಇದೆ ಹಾಗಿದ್ರೆ ನಾಳೆ ನಾವು ಹಿಂದೂಗಳ ತೆರಿಗೆ ಹಿಂದೂಗಳ ಹಕ್ಕು ಅಂತ ಕುತ್ಕೊಂಡ್ರೆ ಪರಿಸ್ಥಿತಿ ಏನಾಗತ್ತೆ ಇವರಿಗೆ ಹೌದೌದು ಇದು ನಾವು ಸಣ್ಣ ಬುದ್ಧಿ ಮಾಡಂಗಿಲ್ಲ ನಮ್ ಜೊತೆ ಯಾರಾದ್ರೂ ಬಂದ್ರೆ ಅವ್ರು ಮೊದಲು ಊಟ ಮಾಡ್ಲಿ ಅಂತೀವಿ ನಾವು ನಮ್ ಸ್ವಭಾವ ಹಿಂದೂಗಳ ಸ್ವಭಾವ ನಾವು ಬೇಕಾದ್ರೆ ಹಸ್ಕೊಂಡು ನಿಂತ್ಕೊಂತೀವಿ ಮೊದಲು ನಮ್ ಕೂಡ ಇದ್ದವ್ರು ಊಟ ಮಾಡ್ಲಿ ಅಂತ ಹೇಳ್ತೀವಿ ಇದು ನಮ್ಮ ಸಮಾಜದ ಸ್ವಭಾವ ಕೊಡ್ಲಿ ಯಾರಿಗೆ ಬೇಕಾದ್ರೂ ಕೊಡ್ಲಿ ಆದ್ರೆ ನಮ್ ದೇವರು ದುಡ್ಡು ತಗೊಂಡೋಗಿ ಹೋಗಿ ಅಲ್ಲಿ ಕುಡುದು ಮತ್ ಮಾತಿದ್ರೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳ್ತಕ್ಕಂಥದ್ದು ಏನು ಹಿಂದೂ ಸಮಾಜ ಅಂತ ಸಮಾಜನ ಇದು ಯಾರು ಹೇಳೋ ಕೆಳವರು ಇದ್ದೇವರು ಸಮಾಜನ ಇದು